ಬಹುಶಃ ಇದಕ್ಕಿಂತ ಇನ್ನೂ ಕೆಳಗೆ ಕುಸಿಯೋದು ಸಾಧ್ಯನೇ ಇಲ್ಲ ಅಂತ ಅಂದ್ಕೊಳ್ಳುವಾಗ್ಲೇ ಭಾರತದ ಮಡಿಲ ಮೀಡಿಯಾದ ಆಂಕರ್ಗಳು ಮತ್ತಷ್ಟು ಪಾತಾಳಕ್ಕೆ ಇಳಿದು ನಮ್ಗೆ ಶಾಕ್ ಕೊಟ್ಬಿಡ್ತಾರೆ. ಆಳುವವರ ಭಟ್ಟಂಗಿತನದ ಪರಾಕಾಷ್ಠೆಯನ್ನ ಇವರು ತಲುಪಿದ್ದಾರೆ ಅಂತ ಭಾವಿಸುವಾಗ್ಲೇ ಅದರಲ್ಲಿ ಮತ್ತೊಂದು ಹೊಸತೇ ಎತ್ತರಕ್ಕೆ ಏರಿ ಮುಸಿ ಮುಸಿ ನಗ್ತಾರೆ ಈ ಮಹಾ ಭಟ್ಟಂಗಿ ಆಂಕರ್ಗಳು. ಹೀಗೆ ಸರ್ಕಾರವನ್ನ ಪಟ್ಟಭದ್ರರನ್ನ ಹಾಡಿ ಹೊಗಳ್ತಾ ಇವರು ಅವರ ಚಮಚಾಗಿರಿ ಮಾಡದಷ್ಟೇ ವೇಗವಾಗಿ ಭಾರತೀಯ ಪತ್ರಿಕೋದ್ಯಮ ಹಳ್ಳ ಹಿಡಿದು ಹೋಗಿರತ್ತೆ. ಈಗ ದೇಶಾದ್ಯಂತ ಜನ ಅಮೆರಿಕಾದಿಂದ ಟ್ರಂಪ್ ಸರ್ಕಾರ ಭಾರತೀಯ ಅಕ್ರಮ ವಲಸಿಗರನ್ನ ಕಳಿಸಿದ ರೀತಿ ನೋಡಿ ಆಕ್ರೋಶಗೊಂಡಿದ್ದಾರೆ. ವಲಸೆ ಹೋಗುವಾಗ ನಿಯಮ ಪಾಲಿಸದೆ ಹೋಗಿದ್ರೆ ಅವರು ವಾಪಸ್ ಕಳಿಸ್ಲಿ, ಆದ್ರೆ ಅವರನ್ನ ತೀರಾ ಅಪಾಯಕಾರಿ ಕ್ರಿಮಿನಲ್ಗಳಂತೆ ಕೈಕಾಲುಗಳಿಗೆ ಸಂಕೋಲೆ ಕೈಕೋಳ ಎಲ್ಲ ಹಾಕಿ ದಿನಗಟ್ಲೆ ಹಾಗೆ ಇಟ್ಟು ಕೊನೆಗೆ ಮಿಲಿಟರಿ ವಿಮಾನದಲ್ಲಿ ಕಳಿಸಿದ್ದು ತೀರಾ ಅಮಾನವೀಯ ಹಾಗೂ ದೇಶದ ಪಾಲಿಗೆ ಇದು ದೊಡ್ಡ ಅವಮಾನ ಅಂತ ಸಾಮಾನ್ಯ ಜ್ಞಾನ ಹಾಗೂ ಎಳ್ಳಷ್ಟು ಮಾನವೀಯತೆ ಇರುವ ಯಾರಾದ್ರೂ ಹೇಳ್ತಾರೆ. ಆದ್ರೆ ಇಷ್ಟೆಲ್ಲ ಆಗಿದ್ದರೂ ಮೋದಿ ಸರ್ಕಾರ ಮಾತ್ರ ಏನೂ ಆಗೇ ಇಲ್ಲ ಅನ್ನುವಂತೆ ವರ್ತಿಸ್ತಾ ಇದೆ. ಕನಿಷ್ಠ ನಮ್ಮ ಪ್ರಜೆಗಳನ್ನ ಹಾಗೆಲ್ಲ ಕೆಟ್ಟದಾಗಿ ನಡ್ಸ್ಕೊಳ್ಬೇಡಿ, ಸುಮ್ನೆ ವಾಪಸ್ ಕಳಿಸ್ಬಿಡಿ ಅಂತ ಟ್ರಂಪ್ ಸರ್ಕಾರಕ್ಕೆ ಹೇಳುವ ಧೈರ್ಯವನ್ನು ಮೋದಿ ಸರ್ಕಾರ ತೋರಿಸ್ತಿಲ್ಲ. ಇದಕ್ಕಾಗಿ ಮೋದಿ ಸರ್ಕಾರದ ವಿರುದ್ಧ ವ್ಯಾಪಕ ಆಕ್ರೋಶ ವ್ಯಕ್ತವಾಗ್ತಿದೆ. ಸಂಸತ್ತಿನಲ್ಲಿ ವಿಪಕ್ಷಗಳು ಮೋದಿ ಸರ್ಕಾರದ ವಿರುದ್ಧ ಪ್ರತಿಭಟಿಸ್ತಿವೆ, ಚರ್ಚೆಗೆ ಆಗ್ರಹಿಸ್ತಿವೆ. ಆದ್ರೆ ಇಷ್ಟೆಲ್ಲ ಆಗುವಾಗ ಮಡಿಲ ಮೀಡಿಯಾದ ಸಂಪಾದಕರು ಹಾಗೂ ಆಂಕರ್ಗಳು ಮಾತ್ರ ತೀರಾ ನಿರ್ಲಜ್ಜರಾಗಿ ಅಷ್ಟೇ ಅಮಾನವೀಯವಾಗಿ ವರ್ತಿಸ್ತಿದ್ದಾರೆ. ಮೋದಿ ಸರ್ಕಾರದ ಘೋರ ವೈಫಲ್ಯದ ಬಗ್ಗೆ ಒಂದೇ ಒಂದು ಪ್ರಶ್ನೆ ಕೇಳದ ಈ ಭಟ್ಟಂಗಿ ಆಂಕರ್ಗಳು ಉಲ್ಟಾ ಅಮೆರಿಕದಿಂದ ಅಮಾನವೀಯ ಸ್ಥಿತಿಯಲ್ಲಿ ಕಳಿಸಲ್ಪಟ್ಟ ಸಂತ್ರಸ್ತರನ್ನೇ ವಿಲನ್ಗಳನ್ನಾಗಿ ಚಿತ್ರಿಸುತ್ತಿದ್ದಾರೆ. ಅವಮಾನಿತರಾಗಿ ಭಾರತಕ್ಕೆ ಬಂದಿಳಿದ ಆ ಬಡಪಾಯಿಗಳನ್ನೇ ಈ ಆಂಕರ್ಗಳು ಕಟಕಟೆಯಲ್ಲಿ ನಿಲ್ಲಿಸುತ್ತಿದ್ದಾರೆ. ಅಂತಹ ಮಹಾ ಭಟ್ಟಂಗಿ ಆಂಕರ್ಗಳಲ್ಲಿ ಅಗ್ರಸ್ಥಾನದಲ್ಲಿರುವ ಟೈಮ್ಸ್ now Navabharat ಚಾನೆಲ್ನ ಆಂಕರ್ ಸುಶಾಂತ್ ಈಗ ಅಂಥದ್ದೇ ತೀರಾ ಕೀಳು ಮಟ್ಟದ ಟ್ವೀಟ್ ಮಾಡಿದ್ದಾನೆ. ದೇಶ ಬಿಟ್ಟು ಅಕ್ರಮ ದಾರಿಯಲ್ಲಿ ವಿದೇಶಕ್ಕೆ ಹೋಗಿದ್ದಾರೆ, ಅಲ್ಲಿ ಕಾನೂನು ಬಾಹಿರ ಕೆಲಸ ಮಾಡಿ ಸಿಕ್ಬಿದ್ರೆ ಅಪರಾಧಿಗಳನ್ನ ಕಳಿಸಿದ ಹಾಗೆ ಕಳಿಸದೆ ಮದುಮಗನ ಹಾಗೆ ಬ್ಯಾಂಡ್ ಬಾಜಾ ಜೊತೆ ಕಳಿಸ್ತಾರ. ಅವರನ್ನ ವಾಪಸ್ ಕಳಿಸಿದ್ದು ಇಲ್ಲಿನ ಸರ್ಕಾರ ಅವರನ್ನ ಮನೆಗೆ ಕಳಿಸಿದ್ದು ಪುಣ್ಯ, ಇಲ್ಲದೆ ಇದ್ರೆ ಅಮೆರಿಕದ ಜೈಲ್ನಲ್ಲೇ ಕೊಳಿಬೇಕಿತ್ತು. ಆದ್ರೆ ಇಲ್ಲಿ ಕೆಲವರು ಮೋದಿಯನ್ನ ವಿರೋಧಿಸುವ ಅವಕಾಶಕ್ಕಾಗಿ ಈ ಅಕ್ರಮ ಕೆಲಸ ಮಾಡಿದವರ ಸಂಬಂಧಿಕರ ಹಾಗೆ ರೋಧಿಸುತ್ತಿದ್ದಾರೆ ಅಂತ ಹೇಳಿದ್ದಾನೆ ಈ ಸುಶಾಂತ್. ಅಮೆರಿಕ ವಾಪಸ್ ಕಳಿಸಿರೋರು ಅಕ್ರಮವಾಗಿ ಹೋಗಿರುವ ನುಸುಳುಕೋರರು, ಅವರಿಂದಾಗಿ ದೇಶಕ್ಕೆ ಕೆಟ್ಟ ಹೆಸರು ಬಂದಿದೆ. ಆದ್ರೆ ಮೋದಿ ವಿರೋಧಿಸುವ ಲೆಕ್ಕಾಚಾರದಲ್ಲಿ ನಮ್ಮನ್ನೂ ಬೆಂಬಲಿಸಿ ಮಾತನಾಡೋರು ಇರಬಹುದು ಅಂತ ಈ ನುಸುಳುಕೋರರಿಗೂ ಗೊತ್ತಿರ್ಲಿಕ್ಕಿಲ್ಲ. ಈಗ ಅವರಿಗಾಗಿ ಅಳ್ತಾ ಇರೋರು ಈ ನುಸುಳುಕೋರರು ಡಂಕಿ ದಾರಿಯಲ್ಲಿ ಅಮೆರಿಕಕ್ಕೆ ಹೋಗುವಾಗ ಬಿಸ್ನೆಸ್ ಕ್ಲಾಸ್ನಲ್ಲಿ ಹೋಗಿದ್ರ ಅನ್ನೋದಕ್ಕೆ ಉತ್ತರಿಸಬೇಕು. ಡಂಕಿ ದಾರಿಯಲ್ಲಿ ನುಸುಳುಕೋರರಾಗಿ ಹೋಗುವಾಗ ಅನುಭವಿಸಿದ ಕಷ್ಟದ ಒಂದು ಪರ್ಸೆಂಟ್ ಅನ್ನು ಈಗ ವಾಪಸ್ ಬರುವಾಗ ಅವರು ಎದುರಿಸಿಲ್ಲ. ಇವರ ಬಗ್ಗೆ ತುಂಬಾ ನೋವಿದ್ದವರು ಇವರಿಗಾಗಿ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಮಾಡಿ ಕರೆಸ್ಕೊಳ್ಳಿ. ಹೀಗೆ ಇವರ ಬಗ್ಗೆ ಕೃತಕ ದುಃಖ ತೋರಿಸಿ ಕೆಲವರು ಇತರರನ್ನು ನುಸುಳುಕೋರರಾಗೋಕೆ ಪ್ರೇರೇಪಿಸ್ತಾ ಇದ್ದಾರೆ. ಇವರ ಜೊತೆ ಆಗಿದ್ದನ್ನ ನೋಡಿಯಾದ್ರೂ ಇಲ್ಲಿ ಬೇರೆ ಯಾರೂ ಹೀಗೆ ಅಕ್ರಮವಾಗಿ ದೇಶ ಬಿಡುವ ಯೋಚನೆ ಮಾಡಬಾರದು ಅಂತ ಉಪದೇಶ ಮಾಡಿದ್ದಾನೆ ಈ ಸುಶಾಂತ್. ಅಮೆರಿಕಕ್ಕೆ ಅಕ್ರಮವಾಗಿ ಹೋಗಿದ್ದು ಅಪರಾಧ ಅಲ್ವಾ ಅಂತ ಕೇಳುವ ಸುಶಾಂತ್ ಸಿಂಗ್ ಅಮೆರಿಕಕ್ಕೆ ಅವರು ಹೋಗ್ಬೇಕಾದ ಅನಿವಾರ್ಯತೆ ಯಾಕೆ ಬಂತು ಅನ್ನೋ ಪ್ರಶ್ನೆ ಕೇಳೋದಿಲ್ಲ. ಡಂಕಿ ದಾರಿಯಲ್ಲಿ ತಮ್ಮೆಲ್ಲ ಸೊತ್ತನ್ನ ಮಾರಿ ಜೀವವನ್ನ ಪಣಕ್ಕಿಟ್ಟು ಅಮೆರಿಕಕ್ಕೆ ಯಾಕಾದ್ರೂ ಹೋಗ್ತಾರೆ ಭಾರತೀಯರು ಅಂತ ಒಮ್ಮೆನೂ ಈ ಸುಶಾಂತ್ ಕೇಳಿಲ್ಲ. ಈತ ಹಗಲೂ ರಾತ್ರಿ ಹಾಡಿ ಹೊಗಳುವ ಮೋದಿಜಿ ಸಂಪೂರ್ಣ ಉದ್ಧಾರ ಮಾಡಿಬಿಟ್ಟಿದ್ದಾರೆ, ಇಡೀ ದೇಶಕ್ಕೆ ಮಾದರಿ ಮಾಡಿದ್ದಾರೆ ಎನ್ನುವ ಗುಜರಾತ್ನಿಂದಲೇ ಇಷ್ಟೊಂದು ಜನ ಯಾಕೆ ಅಮೆರಿಕಕ್ಕೆ ಅಕ್ರಮವಾಗಿ ಹೋಗ್ತಿದ್ದಾರೆ ಅಂತ ಯಾವತ್ತಾದ್ರೂ ಕೇಳಿದ್ದಾನ ಈ ಸುಶಾಂತ್? ಗುಜರಾತ್ನಲ್ಲಿ ಮೋದಿಜಿ ಅಷ್ಟೆಲ್ಲ ಉದ್ಧಾರ ಮಾಡಿದ್ರು ಅಲ್ಲಿನ ಜನ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಯಾಕೆ ಅಮೆರಿಕಕ್ಕೆ ಅಕ್ರಮವಾಗಿ ಹೋಗ್ತಿದ್ದಾರೆ ಅಂತ ಕೇಳೋದೇ ಇಲ್ಲ ಈ ಮಹಾನುಭಾವ ಸುಶಾಂತ್. ಮೋದಿಜಿ ಇಮೇಜ್ ಹಾಳಾಗಬಾರದು ಅನ್ನೋದೊಂದೇ ಅಜೆಂಡಾ ಆಗಿರುವ ಈತ ಯಾರನ್ ಬೇಕಾದ್ರೂ ಕ್ರಿಮಿನಲ್ಗಳು, ನುಸುಳುಕೋರರು ಅಂತ ಜರಿತಾನೆ. ಹಿರಿಯ ಪತ್ರಕರ್ತ ರಾಜ್ದೀಪ್ ಸರ್ದೇಸಾಯಿ ಒಂದು ಟ್ವೀಟ್ ಮಾಡಿದ್ದಾರೆ. ಅಕ್ರಮವಾಗಿ ಅಮೆರಿಕಕ್ಕೆ ಹೋದ ಭಾರತೀಯರನ್ನ ಅಲ್ಲಿಂದ ಗಡಿಪಾರು ಮಾಡಿದ್ರೆ ತೊಂದರೆ ಏನಿಲ್ಲ, ಆದ್ರೆ ಅವರನ್ನ ಕೈಕಾಲುಗಳಿಗೆ ಸಂಕೋಲೆ ಹಾಕಿ ಕಳಿಸಿದ್ರೆ ಖಂಡಿತ ಸಮಸ್ಯೆ ಇದೆ. ಭಾರತಕ್ಕೆ ಅಕ್ರಮವಾಗಿ ಬಂದ ಅಮೆರಿಕ ಪ್ರಜೆಗೆ ಯಾವತ್ತಾದ್ರೂ ಹಾಗೆ ಮಾಡೋಕೆ ಸಾಧ್ಯ ಇದೆಯಾ? ಗಡಿಪಾರು ಮಾಡುವಾಗ ಅವರನ್ನ ಘನತೆಯಿಂದ ನಡೆಸ್ಕೊಳ್ಳಿ ಅಂತ ಭಾರತ ಸರ್ಕಾರ ಅಮೆರಿಕಕ್ಕೆ ಹೇಳಲೇಬೇಕು. ಇಷ್ಟನ್ನ ಮೋದಿ ಸರ್ಕಾರಕ್ಕೆ ಹೇಳೋ ಧೈರ್ಯ ಈ ಭಟ್ಟಂಗಿ ಸುಶಾಂತ್ ಸಿಂಗ್ ಎಲ್ಲಿಂದ ಬರಬೇಕು? ಅಕ್ರಮ ವಲಸಿಗರು ಅಂದ್ರೆ ಅವರು ಕೊಲೆಗಡಕರಲ್ಲ, ಲೂಟಿಕೋರಲ್ಲ, ಅವರು ಬರೀ ಅಕ್ರಮ ವಲಸಿಗರು ಮಾತ್ರ. ಅವರನ್ನ ವಾಪಸ್ ಕಳಿಸುವಾಗ ಕ್ರಿಮಿನಲ್ಗಳಂತೆ ಕಳಿಸಬೇಡಿ ಅಂತ ಟ್ರಂಪ್ಗೆ ಹೇಳುವ ಧೈರ್ಯ ಮೋದಿ ಸರ್ಕಾರಕ್ಕೂ ಇಲ್ಲ. ಅಮೆರಿಕ ಸರ್ಕಾರಕ್ಕೆ ನೀವು ಹೇಳಿ ಅಂತ ಮೋದಿಗೆ ಹೇಳೋ ಧೈರ್ಯ ಈ ಭಟ್ಟಂಗಿ ಆಂಕರ್ಗಳಿಗೂ ಇಲ್ಲ. ಆದ್ರೆ ಸಂತ್ರಸ್ತರನ್ನೇ ಕ್ರಿಮಿನಲ್ಗಳು ಅಂತ ಹೇಳೋಕ್ ಮಾತ್ರ ಇವರಿಗೆ ಯಾವುದೇ ಹಿಂಜರಿಕೆ ಇಲ್ಲ. ಅವಮಾನಿತರಾಗಿ ತೀವ್ರ ಕಿರುಕುಳ ಅನುಭವಿಸಿ ಎಲ್ಲವನ್ನ ಕಳ್ಕೊಂಡು ಮತ್ತೆ ಬೀದಿಗೆ ಬಿದ್ದವರ ಬಗ್ಗೆ ಕನಿಷ್ಠ ಮಾನವೀಯ ಕಳಕಳಿನೂ ಇಲ್ಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.